ಎಂ.ಬಿ.ಪಾಟೀಲ್ ಅವರ ಪಕ್ಷದ ಪರಿಸ್ಥಿತಿಯನ್ನ ನೋಡಿಕೊಳ್ಳಲಿ, ರಾಮನ ಬಗ್ಗೆ ಅವಹೇಳನ ಮಾಡದಿದ್ರೆ ಈ ಸ್ಥಿತಿ ಬರ್ತಿರ್ಲಿಲ್ಲ ಅಂತ ಕಾಂಗ್ರೆಸ್ ವಿರುದ್ಧ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ Pralhad Joshi ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸೊ ಕಾಂಗ್ರೆಸ್ನವರು ಹುಚ್ಚುತನ ಮಾಡಿ ಈಗ ಮಾತನಾಡ್ತಿದ್ದಾರೆ ಅಂತ ಆಕ್ರೋಶವನ್ನು ಹೊರಹಾಕಿದ್ರು. ಇದರ ವಿರುದ್ಧ ನಾಳೆ ಬಿಜೆಪಿಯಿಂದ ಹೋರಾಟ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಎಂ.ಬಿ.ಪಾಟೀಲ್ ಅವರ ಪಕ್ಷದ ಪರಿಸ್ಥಿತಿ ಏನಿದೆ ಅನ್ನೋದನ್ನ ಮೊದಲು ನೋಡಿಕೊಳ್ಳಲಿ, ರಾಮನ ಬಗ್ಗೆ ಅವಹೇಳನ ಮಾಡದಿದ್ರೆ ಈ ಸ್ಥಿತಿ ಅವರಿಗೆ ಬರ್ತಿರ್ಲಿಲ್ಲ, ಕಾಂಗ್ರೆಸ್ನವರು ಹುಚ್ಚುತನ ಮಾಡಿ ಈಗ ಮಾತನಾಡ್ತಿದ್ದಾರೆ ಅಂತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ Pralhad Joshi ಆಕ್ರೋಶವನ್ನ ಹೊರಹಾಕಿದ್ರು. ಇದರ ವಿರುದ್ಧ ನಾಳೆ ಬಿಜೆಪಿ ಕಡೆಯಿಂದ ಹೋರಾಟ ಇರುತ್ತೆ ಅಂತೇಳಿ. ಸಿದ್ದರಾಮಯ್ಯ ರಾಮಭಕ್ತನಾಗಿದ್ರೆ ಅಯೋಧ್ಯೆಗೆ ಹೋಗ್ಲಿ, ಹಳೆ ಕೇಸ್ ಅಂದ್ರೆ ರಾಮ ಮಂದಿರ ಹೋರಾಟದ ಕೇಸನ್ನ ಹೊರಗೆ ತೆಗೆಯೋದು ಯಾಕೆ ಅಂತೇಳಿ ಇದರ ವಿರುದ್ಧ ನಾಳೆ ಬಿಜೆಪಿ ಕಡೆಯಿಂದ ಹೋರಾಟ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ನಾಳೆ ಕಾಂಗ್ರೆಸ್ ಅವರ ಈ ಒಂದು ರೀಓಪನ್ ಕೇಸ್ ಏನಿದೆಯಲ್ಲ, ಇದರ ಜೊತೆಗೆ ರಾಮನ ವಿಚಾರವಾಗಿ ನಾಳೆ ಬಿಜೆಪಿ ಕಡೆಯಿಂದ ಪ್ರತಿಭಟನೆ ಆಗತ್ತೆ ಅಂತ ಹೇಳಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.